ಎಲ್ಲರೂ ನಮಸ್ಕಾರ. ಇವತ್ತು ನಮಗೊಂದು ಇಂಡಿಯನ್ ಪೈಥಾನ್ ಸಿಕ್ಕೈತಿ. ಅಂದ್ರೆ ನಾವು ಅದನ್ನ ಕನ್ನಡದಾಗ ಹೆಬ್ಬಾವು ಅಂತ ಕರಿತೀವಿ. ಇದು ನಮಗೆ ನಮ್ಮ ಗೋಕಾಕ್ ಫಾಲ್ಸ್ದಾಗ ಒಬ್ಬರ ಹೊಲದಾಗ ಸಿಕ್ಕಿತ್ತು. ಹೆಣ್ಮಕ್ಳ ಕಸ ತೆಗಿಯುವಂಥ ಟೈಮ್ದಾಗ ಅದೊಂದು ದೊಡ್ಡ ಬೆಕ್ಕನ್ನು ನುಂಗಿತ್ತು. ಅವ್ರು ನೋಡಿಬಿಟ್ಟು ನಮ್ಗೆ ಕರೆ ಮಾಡಿ ಕರೆಸಿದ್ರು. ಈಗ ನೀವು ಫಸ್ಟ್ ಆ ವಿಡಿಯೋ ನೋಡ್ಕೊಂಬರ್ರಿ, ಆಮೇಲೆ ನಾವು ಇದನ್ನ ರಿಲೀಸ್ ಮಾಡಿ ತೋರಿಸ್ತೀವಿ. ಫಸ್ಟ್ ವಿಡಿಯೋ ನೋಡ್ಕೊಂಬರ್ರಿ.
ಹಾಯ್ ಫ್ರೆಂಡ್.
ಇಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಿ.
ಅಲ್ಲಿ ಸುಮಾರು ಮೂವತ್ತು.
ಸ್ಟಾಪ್ ಮಾಡಿದ, ಸ್ಟಾಪ್ ಹಿಡಿದಲ್ಲ, ಸ್ಟಾಪ್ ಹಿಡಿದಲ್ಲ ರೋಗ ಕಂಟಿನ್ಯೂ ಇರ್ತೈತೆ. ಹಂಗ ಮಾಡ.
ಈಗ
ವಿಡಿಯೋ ತೋರುಣ್ಯ.
ನಂಗೆ ಸೈಡ್ ಬರಬಾರ್ದ.
ಫ್ರೆಂಡ್ಸ್, ಇಂಡಿಯನ್ ಪೈಥಾನ್ ಅಂದ್ರೆ ನಮ್ಮ ಸೈಡ್ ಹೆಬ್ಬಾವು ಅಂತ ಕರಿತೀವಿ. ಇದು ಎಲ್ಲಿಪ್ಪ ಅಂದ್ರೆ ನಮ್ಮ ಗೋಕಾಕ್ ತಾಲೂಕಿನ ಫಾಲ್ಸ್ ಗ್ರಾಮ. ಗೋಕಾಕ್ ಫಾಲ್ಸ್ ನೀವು ಎಲ್ಲರೂ ಕೇಳಿರ್ಬೋದು. ಇಲ್ಲೊಬ್ಬರು ಹೊಲದಾಗ ಬಂದಿತ್ತು. ಎಲ್ಲರೂ ಅದನ್ನು ನೋಡಿ ನಮ್ಗೆ ಕಾಲ್ ಮಾಡಿದರು. ನೋಡೋಣ ಈಗ ಹಿಡಿನು.
ಮೋತಿ ಆ ಕಡೆ ಐತೆ, ಅದ್ರ ಬಾಲ್ ಇಲ್ಲಿ ಐತೆ. ಮೋತಿ ಪುರ ಹಿಂಸರಿ ಒಮ್ಮೆ ಒಮ್ಮೆ ಬರ್ತದೆ ಮ್ಯಾಗ. ಏ ಹುಚ್ಚ, ಇದನ್ನ ತಗೋ ಹೇಳ್ತಾನ. ಇದನ್ನ ತಗೋ. ಅಲ್ಲಿ ಸ್ವಲ್ಪ ಅಲ್ಲಿ ಅಲ್ಲಿ ಒಣ ತಪ್ಪಲ ಐತೆ ಗೊತ್ತಿ, ಪೂರ ಚಪ್ಪ ಆಗೈತ್ಲ, ಅಲ್ಲೇ ಐತಿ ಮೋತಿ. ಇನ್ನ ಮುಂದೆ, ಇನ್ನ ಮುಂದೆ. ಏ ಒಮ್ಮೆ ಕಾಲ ಬರ್ತೈತೆ ಪರ್ಸು ಐತೆ. ಏ ಅಟ್ಯಾಕ್ ಪೂರ
ಸರಿ.
ಐತನಾ ಮೋತಿ? ಐತೆ ಅಲ್ಲೇ.
ಅಲ್ಲೇ ಇತ್ತು, ಅಲ್ಲೇ ಮುಂದೆ ಇತ್ತು.
ಅಲ್ಲೇ ಐತೆ ಮೋತಿ.
ಐತಿ ಹೋದ. ಎಲ್ಲಿ ಐತಿ ಹಾವದು?
ಮುಂದೆ ಹೋಗ್ತಾರ.
ಹಾಂ, ಅದು ಉದ್ದ ಐತೆ.
ಗಪ್ಪ ಏನೋ ಸ್ಟಿಕ್ಲೆ ಲಾಕ್ ಮಾಡಿ ಮೋತಿ. ಇಲ್ಲಿ ಪಟ್ನ ಪಟ್ನ ಬಾಲ ಹಿಡ್ತಾನಿಲ್ಲ.
ನೀವು ಹಿಂದೆ ಸರಿಯಪ್ಪ. ಏ
ಗಪ್ಪ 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 ಹಿಡಿ ಗಪ್ಪ. ಆ ಮೋತಿ
ಇಲ್ಲ, ಸ್ಟಿಕ್ ಲಾಕ್ ಮಾಡ್ತೀನಿ.
ಮೆಲ್ಲ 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 ಹಿಡ್ಕೊ ಇಲ್ಲಿ. ಇಲ್ಲ, ಅಷ್ಟೇ ಹಿಡ್ಕೊ. ಹೆಚ್ಚು ಹಿಡ್ಕೊ, ಹೆಚ್ಚು ಹಿಡ್ಕೊ.
ಇಲ್ಲ ಇಲ್ಲ ಇಲ್ಲ.
ಗಪ್ ಗಪ್ ಬಸ್ ಬಾಯ್ ಹಿಡಿಯಕ.
ಬಿಡ್ಲೆ.
ಸ್ಟಿಕ್ ಲೂಸ್ ಮಾಡ್ಕೊತೀನಿ.
ಹ್ಞೂ ಸರಿ, ಸ್ಟಿಕ್ ಹಿಡೀನಿ. ಸರಿ, ಬಿಡ್ ಬಿಡ್, ಹಿಡ್ತೀನಿ ಬಿಡ.
ಮೋತಿ ನೋಡ್ತಿ.
ಏನೋ ನುಂಗೈತಿ ಬಾಲ ಬೇಡ. ಏನೋ ನುಂಗೈತೆ ಅದು. ಯಪ್ಪ, ವಾಸ.
ನುಂಗಿ ಸುಬ.
ನುಂಗೈತಿ ಏನೋ.
ಅದಕ್ಕೆ ಇಟ್ಟು ಸುಂದ ಹಿಡ್ದಾರ.
ವಾಸ ನೋಡು, ವಾಸ ವಾಂಚೆ ಬರ್ತದೆ.
ಏ ವಜ್ಜೆ ಆಕೈತಿ, ಹಿಡ್ಕೊರಿ ಒಬ್ರಿಗೆ. ಹಿಡ್ಕೊಬಾರ ಮೇಲೆ ಬಾ ಇಲ್ಲಿ ಹಿಂದ್ ಬಾ.
ಮುಂದೆ ಹೇಳ್ತೋ.
ಅಣ್ಣ, ಹಿಡ್ಕೊರ ಕೈಲಿ. ಎಲ್ಲೋ ಹಿಡ್ಕೋರ ನೀವು ಇಲ್ಲ ಇಲ್ಲ.
ಮೊಲ ಐತದ.
ನಿಮಗ ವಾಸ ವಾಸ ಬರೈತು. ಫ್ರೆಂಡ್ಸ್, ನೋಡ್ಬೋದು ಇಂಡಿಯನ್ ಪೈಥನ್. ಸೆನೆ ತೊಂಬ, ಸೆನೆ ತೊಂಬ.
ಮೊಲ ಐತದ.
ಸೆನೆ ತೊಂಬ. ಮೊಲಾನ ಇರ್ಬೇಕ್ರಿ ಅದ.
ಮೊಲ ಐತ್ರ.
ಸ್ನೇಹಿತರು ನೋಡ್ಬೋದು, ಇದ್ರ ಬಾಯಿ ನೋಡಾಕ ಇಟ್ಟು ಸಣ್ಣ ಕಾಯ್ತ ಕರೆ, ಇಟ್ಟು ದೊಡ್ಡ ಪ್ರಾಣಿ ನುಂಗೈತಂದ್ರ ಇದ್ರ ಬಾಯಿ ರಬ್ಬಲ್ ಥರ ಹಿಗ್ತೈತಿ. ನಿಮಗೆಲ್ಲರಿಗೂ ಗೊತ್ತಿರ್ತೈತಿ ಅದೇನ. ಚೀಲ ಅಂತವ್ರಿ ಅಕ್ಕರೆ.
ಕಪ್ಸೋನ ಅದನ್ನ ಇಲ್ಲ ಚೀಲ ರಟ್ ರೆಡಿ ಹಿಡಿಸ್ತದೆ. ಈಗ ಬಿಟ್ಟು ಅಂದ್ರೆ ಕಕ್ಕ.
ಏ, ಅದು ಏನ್ರ ಅವ್ ಚೀಲ್ನ್ಯಾಗ ಕಲ್ತೈತಿ ಗಪ್ಪ.
ಬಿಟ್ಟು ಬಿಡಪ್ಪ, ಮೋತಿ ಬಿಡ, ಹೊಳ್ಳಿ ಹಿಟ್ಟು ಬಿಡ. ಸ್ಟಿಕ್ ತರಕಂದ್ರ ಸ್ಟಿಕ್ ತರ ವಿಸ್ಮ್ಯಾ.
ಚೀಲ ಇದನ್ನ ಹಾಕೈತಿ ತೋರದ.
ಇಲ್ಲೇ ಬಿಟ್ಟು ಬಿಡು ತೋರೋ, ಚೀಲ ರಟ್ ರೆಡಿ ಆಕೈತಿ. ಬಿಡ ಆಯ್ತು ಬಿಡದ. ಪರ್ಸು, ಚೀಲ ತರ ಪರ್ಸು.
ಏ ಸ್ಟಿಕ್
ಸ್ಟಿಕ್ ತರ ಹೇಳ್ತ ನೋಡ ಬಟ್ನ.
ಸ್ನೇಹಿತರೆ, ಏನೈತಪ್ಪ ಅಂದ್ರೆ ಇದ ಏನ್ ಮೊಲ ಐತು, ಏನ್ ನಾಯಿ ಐತು.
ತಮ್ಮ, ಆ ಸ್ಟಿಕ್ ತರ ಒಳಗಿನ. ಮೊಲ ಮೊಲಾನ ಐತಳಪ್ಪ ಅದ.
ಹಾ, ಮೊಲ ಮೊಲ.
ನನಗೆ ನೋಡಿ ಗೊತ್ತಾಕೈತಿ ಮೊಲಾನ ಅದು.
ಸಣ್ಣ ಸಣ್ಣ ಕೂಸ್ನ ನುಂಗ್ತಾ ಇದ್ರಿ.
ಸಣ್ಣ ಕೂಸನ.
ಆರಾಮ್ ನುಂಗ್ತೈತ್ರಿ.
ಬೆಕ್ಕೈತೆ.
ಬೆಕ್ಕು.
ಬೆಕ್ಕ ಬೆಕ್ಕ.
ಅದಕ್ಕ ವಾಸ ಬರತೈತೆ ಅದು.
ಸ್ನೇಹಿತರೆ ನೋಡ್ಬೋದು, ಬೆಕ್ಕನ ನುಂಗಿತ್ತು ಉಪಾಧಿ ಹೆಂಗೇನ ಬೆಕ್ಕ ಸಿಗುದಲ್ಲ ಇದಕ್ಕ. ಸುಬ ಹಿಡ್ಕೊರಿ, ಕುಡಿ ಹಿಡ್ಕೊರಿ. ಅದೇ ಹೋಗ್ತೈತಿ, ಹಿಡ್ಕೊರಿ. ಅಕ್ಕ, ಅದೇ ಹೋಗುದು.
ಈ ಲೆಕ್ಕದಾಗ ಇವ್ರ
ಸಿಗುದಲ್ಲ ಇದಕ್ಕೆ, ಹೆಂಗ್ ಸಿಕ್ಕೈತಿ?
ಪಡದಾಗ ಮೇವು ಮಾಡ್ಕೊಂಡು.
ಇಲ್ರಿ, ಅದ್ರ ಬೆಕ್ಕ ಸಿಗುದಲ್ರ ಏನು ಮಲ್ಕೊಂಡಾಗ ಬಂದು ನುಂಗಿರೋ ಬಹುಶಃ. ಯಾರು ನೋಡ್ರಿ ಅಕ್ಕ, ಫಸ್ಟ್ ನೀವು ನೋಡ್ರಿ ಅದನ್ನ.
ಇಲ್ಲಂದ್ರ ಈ ನಮ್ಗೆ ಬೆಕ್ಕೈತೆ, ಮಡಿಚೇಟ್ ಕಾಡ್ತಿ.
ಅಟ್ಯಾಕ್ ಮಾಡೋದು ಮಾಡು ಪೋಸ್ಟಿಂದ ಐತಿ.
ಫುಲ್ ಸಮಾಧಾನ ಆಗ್ತದೆ ಆಮೇಲೆ.
ರೋಣಿ, ಆ ಸ್ಟಿಕ್ ತರ ಒಳಗಿಂದ ಸ್ಟಿಕ್ ತರ ಚೀಲ ಚೀಲ ಹಾಕ್ತಾನ ಹೋಗ್. ಅಲ್ಲಿ ಒಳಗೆ ಸಾಲ ಐತೆ.
ಐತಿ ಹೋಗ ಏನಕ ಅಂದ್ರ ಅಲ್ಲೇ.
ಸುಬ ಹಿಡ್ಕೊರಿ.
ಇದ ಸಾಲಿಲ್ರಿ ಇದ.
ಕೊಡ ಇಲ್ಲಿ ಯಾರಕ್ಕೆ.
ವಿಡಿಯೋ ಮಾಡ.
ಸಾಬ್ಕಾಯಿ ಕೊಡ.
ಸ್ಟಿಕ್ ತುಂಬ್ರು.
ಈಗ ಕಾಲ್ ಮಾಡಿ ಬೇಡ. 73488 633.
ಸರಿ ಸರಿ ಸರಿ.
6330.
ನನ್ನ ಕೈಯಾಗ ಅಟ್ಯಾಕ್ ಮಾಡ್ತಾವ ನೋಡಿ.
ಮತ್ತೇನ್ರ?
ಯಪ್ಪ, ಹಿಡ್ಕರಕಪ್ಪ.
ಏ ಇಸ್ಮಾಯಿಲ್ ಅಂತ ತಗೋರ ಪಾಪ.
ಯಾಕೆ ಬಿಡು ಸುಮ್ಮನೆ ಚಿನ್ನಾಕ್ ಬಿಡು ಬಿಡ ಇಲ್ಲಿ ನೋಡು.
ಸರಿ, ಚೀಲ ಹೋಗತ್ತೆ ನೋಡಿ ಸರಿ.
ಇವ ಐನ್ ಸಾಯತ್ ನೀವು.
ಚಿಲ್ಲ ಹೋಗೈತ.
ಅಟ್ಯಾಕ್ ಮಾತ್ರ ಮಾಡ್ತಿದ್ದದ ಇಲ್ಲ, ನಾ ಇಲ್ಲ ಸುಂದಾಗಿ.
ಅಲ್ಲಿ ನೋಡ್ಲಾತ್ರ ಅಲ್ಲಿ ಹಂಗಿರ್ತಾವ.
ಕೋಣ ಇದು ಒಡ್ಡ ಕಚ್ಚಿರ್ಲ.
ಏ ಬಿಡು ಸುಜಯ್.
ಅಲ್ಲಿ ಮುಂದಿಡು ಮುಂದಿಡು, ಆ ರೋನ್ಯಾನ್ ಕಡೆ ಹೊಂಟೈತೆ ಅದ.
ಇಸ್ಮ್ಯಾನ್ ಮ್ಯಾಗ ಗೊಜ್ಜ.
ಹಿಂಗ ಚೇಂಬರ್ ಗೊಜ್ಜದಂಗ ಆಗ್ತೈತಿ ನೋಡ್ರಿ.
ಚೀಲ ಹೋಗ ಬಿಡವ, ಎಲ್ಲಿ ಹೊಂಟಿ? ಏ ಟಾಮ, ನಾನು ನಮ್ಮ ಕಳಿಸ್ತವ್ರ
ಇಲ್ಲಿ ಬೆಕ್ಕ ಇದ್ರ ಬೊಗಾನೆ ಹಾಕ್ರಿ, ಪಾಲ್ಟಿ ಮಾಡ್ರಿ.
ಒಳಗೆ ಹೋಗಪ್ಪ, ಇಲ್ಲಿ ಹಾವು ಇಲ್ಲಿ ಹೋಗ.
ಏ ನಿಮ್ಗೆ ಸುಮ್ಮನೆ ಏನೇ ಮಾತಾಡ್ತಾನ.
ಅದನ್ನ ತರೋರಕ್ಕ ಯಾರು?
ಬಿಡ.
ಬೆಕ್ರಿ ಅದ. ಯಾರ ಇವ್ರು ಸೌಕಾರ ತೊಗೊಂಡಾರ ನೋಡ್ರಿ ನಂಬರ್.
ಹೋಗಿತ್ತು ನೋಡಿ ಲಡ್ಕದ.
ಇದನ್ನ ಮಾಡಿದಿಲ್ಲ, ಅದ್ ಮೇನ್ ಬೇಕ.
ಇನ್ನೊಂದ್ಸಲ ಬೆಕ್ಕ ಹಿಡಿ ಮೂರಪ್ಪ ಇಂಥ ಬೆಕ್ಕ ಮುಗೀತು. ನಾವು ಇದನ್ನ ಫಾರೆಸ್ಟ್ ಏರಿಯಾದಾರ ಕೊಡ್ತೀವಿ ರೀ, ಇವ್ರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಾರ ರೀ. ಅವ್ರು ಬೇರೆ ಕಡೆ ಬಿಡ್ತಾರ್ರಿ. ಆ ಕಡೆ ಸ್ನೇಹಿತರೆ ನೋಡ್ರಿ, ನಾವು ಭಾಳ ಕಾಮಿಡಿ ಮಾಡ್ಕೊತ ಹಿಡಿದು ಎಲ್ಲರೂ.
ಹೋಗ್ಯಾರಕ್ಕ.
ಆದ್ರೆ ನಮ್ಮ ಏರಿಯಾ ಸೈಡ್ ಭಾಳ ಸಿಗ್ತೈತಿ.
ದಾರಿಗಳು.
ನಮ್ಮ ಸೈಡ, ನಮ್ಮ ಊರ ಸೈಡ್ ಇಲ್ಲ, ಈ ನಮ್ಮ ಫಾಲ್ ಸೈಡ ಭಾಳ ಸಿಗ್ತೈತಿ. ನಾ ಇನ್ನೂ ಮಟ್ಟ ಇಲ್ಲಿ ಸುಮಾರು ಒಂದು 5ರಿಂದ 6 ಹಿಡ್ದಿರ್ಬೋದು. ಮತ್ತು ಇದು ಭಾಳ ದೊಡ್ಡದೇನಂದ್ರೆ ಇದು ಸಣ್ಣ ಮರಿನೇ ಐತಿ. ಅದು ನೋಡಕ್ಕೆ ಭಾಳ ದೊಡ್ಡದು ಕಾಣೈತಿ ಖರೆ, ಸಣ್ಣ ಮರಿ ಐತಿ ಅಂತ ಖರೆ. ಹಂಗೇನ್ರ ಬಂದರು ಕಾಲ್ ಮಾಡೋದು ಬರ್ರಿ. ಹಾಂ,
ಮಾಡ್ತೇವ್ರಿ ಸಾಂದನಾತಿಲ್ಲ ಇದಕ್ಕೋ ದೊಡ್ಡದ.
ಏ ಇವು ಸಣ್ಣದ ರೀ ಇದ.
ಅಣ್ಣ ಭಾಳ ದೊಡ್ಡದ ಇರ್ತೈತ್ರಿ.
ಹಾಂ, ದೊಡ್ಡ ಭಾಳ ಇರ್ತಾವ ರೀ ಸಣ್ಣ.
ಬೆಕ್ಕ ಫೋಟೋ ಹೊಡ್ಕೊರೋದ್ನ.
ಬೆಕ್ಕ ಫೋಟೋ ಹೊಡ್ಕೋ.
ನಿಮ್ ಫೋನ್ ನಂಬರ್.
ರಘು ಬೇರೆ ಹಿಡಿದ್ವಾರ ಮತ್ತು ದೊಡ್ಡ ಮೊಬೈಲ್ ಐಫೋನ್.
ಅಲ್ಲೇ ಪೈಸೆ ಎಲ್ಲಿ ಪೈಸೆ ಇರಂಗಿಲ್ಲ ಅತ್ತಿಗೆ.
ಹ್ಞೂ.
ಅದ ಬೆಕ್ಕನ್ನು ನುಂಗಿತ್ತು. ಬೆಕ್ಕನ್ನು ಹೆಂಗೆ ನುಂಗಿತ್ತಪ್ಪ ಅಂದ್ರೆ, ಅದು ಸೈಲೆಂಟಾಗಿ ಮಲ್ಕೊಂಡಾಗ ಬಂದು ಅಟ್ಯಾಕ್ ಮಾಡಿ ನುಂಗಿತ್ತು. ಈಗ ಅದು ಬೆಕ್ಕನ್ನು ವಾಪಸ್ ರಿಟರ್ನ್ ಮಾಡೈತಿ. ಹಿಂಗಾಗಿ ಜರ ಅಲರ್ಟ್ ಆಗೈತಿ. ಅವಾಗ ಸ್ವಲ್ಪ ಮಬ್ಬಿತ್ತು. ಈಗ ನಾವು ಅದನ್ನು ಹಾವ ನಿಮ್ಗೆ ತೋರಿಸ್ಬೇಕಂದ್ರೆ ನಾವೇನಾದ್ರೂ ಅದರ ರುಂಡ ಹಿಡಿದು ತೋರಿಸ್ಬೇಕಾಕ, ಯಾಕಂದ್ರೆ ಈಗ ಅಟ್ಯಾಕ್ ಮಾಡೋ ಪೊಸಿಷನ್ ಐತಿ. ಈಗ ನಾವು ರಿಲೀಸ್ ಮಾಡಬೇಕು. ನಮ್ಮ ಜಂಗಲ್ ಏರಿಯಾ ನೀವು ನೋಡ್ಬೋದು. ನಾವು ಇದಕ್ಕೆ ಪಕ್ಷಿಧಾಮ ಅಂತ ಕರಿತೀವಿ. ಈಗ ರಿಲೀಸ್ ಮಾಡೋಣ, ನೀವು ಕಂಟಿನ್ಯೂ ವಿಡಿಯೋ ನೋಡ್ಕೋತೀರಿ.
ಹಿಡಿದೆ.
ಸ್ನೇಹಿತರೆ, ಈಗ ನಾವು ಅದನ್ನು ತೋರಿಸ್ಬೇಕಂದ್ರೆ ನಾವು ಮೋತಿನ ಹಿಡಿಬೇಕಾಕೈತಿ. ಯಾಕಂದ್ರೆ ಹೊರಗಡೆ ಬಿಟ್ರೆ ಇದು ಜಂಗಲ್ ಏರಿಯಾ ಆಗ್ತೈತಿಲ್ಲ, ಅದು ಅಟ್ಯಾಕ್ ಮಾಡೋ ಪೊಸಿಷನ್ ಭಾಳ ಇರ್ತೈತಿ. ಇಲ್ಲಿ ಹಿಡಿಬೇಕಾದ್ರೆ ಭಾಳ ಹುಷಾರಲ್ಲಿ ಹಿಡಿಬೇಕಾಕೈತಿ. ಯಾಕಂದ್ರೆ ತೋರ. ಸ್ನೇಹಿತರೆ, ನೋಡ್ಬೋದು, ಸುಮಾರು ಒಂದು 7 ಕೆಜಿ, 7 ಕೆಜಿ ಐತಿ. ಸ್ನೇಹಿತರೆ, ಇದಕ್ಕೆ ಯಾವುದೇ ರೀತಿ ವಿಷ ಇರಂಗಿಲ್ಲ ಮತ್ತು ಇದು ಯಾರಿಗೂ ಹಾನಿ ಮಾಡಂಗಿಲ್ಲ. ಅಂದ್ರೆ ಯಾವುದೇ ರೀತಿ ಇದು ಕಡಿದ್ರೆ ಮನುಷ್ಯಗೇನು ಆ ಪರಿ ಡೇಂಜರ್ ಇಲ್ಲ, ಜೀವಕ್ಕೇನು ಅಪಾಯ ಇಲ್ಲ. ಇದು ಜಸ್ಟ್ ಸುತ್ಕೊಂಡ್ಬಿಟ್ಟ ಸಣ್ಣ ನಾಯಿ ಕುನ್ನಿ ಆಗಲಿ, ಬೇಡಪ್ಪ ಬೆಕ್ಕಿನ ಮರಿ ಆಗಲಿ ತಿನ್ನಕ್ಕೆ ಸ್ಟಾರ್ಟ್ ಮಾಡೈತಿ. ಈಗ ಇದನ್ನು ಇದರ ಹಲ್ಲು ಹೆಂಗಿರ್ತಾವಪ್ಪ ಅಂತ ನಿಮ್ಗೆ ಈ ವಿಡಿಯೋದಾಗ ತೋರಿಸ್ತೀವಿ, ನೀವು ನೋಡ್ರಿ. ಇದರ ಹಲ್ಲು ಎಷ್ಟು ಇರ್ತಾವಪ್ಪ ಅಂದ್ರೆ ಚೆಕ್ ಮಾಡೋಣ. ಕೆಳಬಿಡು. ತೆಗಿ ಪ್ಲಾಸ್ಟಿಕ. ಪ್ಲಾಸ್ಟಿಕ್ ಅಡಾಲ್ ಮಾಡಿ ಬಾಯಿ ಮುಂದೆ.
ಮಕ್ಕಳೇ ಕಡೆ ಬರೇ.
ಪ್ಲಾಸ್ಟಿಕ್ ಒಳಗೆ ಮ್ಯಾಲ ಜಗ್ ಹಿಂಗೆ ಜಗ್ಲ ಹಿಂಗ.
ಹಿಂಗೆ ಹಿಂಗೆ.
ಹಿಂಗೆ ಜಗ್.
ಲೆವೆಲ್ ಮಾಡ್ಬೇಕು.
ಲೆವೆಲ್ ಪದರ ಐತಲ್ಲ ಈ ಕಡೆ.
ಕಾಣೋದಿಲ್ಲ ಫೋನ್ ಆಯ್ತು. ಇಲ್ಲಿ ಕಾಣತ್ತ ನೋಡಿ, ಇನ್ನೂ ಒಳಗೆ ಹಾಕ್ಬೇಕು.
ಸ್ನೇಹಿತರೆ, ನೋಡ್ಬೋದು ನೀವು, ಇದು ಹಲ್ಲು ಯಾವ ಟೈಪ್ ಇರ್ತಾವಪ್ಪ ಅಂದ್ರೆ ನೋಡ್ಬೋದು ನೀವು, ಈ ಥರ ಹಲ್ಲು ಇರ್ತಾವು. ಬಟ್ ಯಾವುದೇ ರೀತಿ ಇದಕ್ಕೆ ವಿಷ ಅದು ಇರಂಗಿಲ್ಲ. ನೋಡ್ಬೋದು. ಈಗ ರಿಲೀಸ್ ಮಾಡಿಬಿಡ್ನು ಇದನ್ನು. ಬಿಡಪ್ಪ.
ಹಿಡ್ಕೊರ್ಲ ಯಾರು ಒಬ್ರು.
ಫ್ರೆಂಡ್ಸ್, ಇದ್ರ ಡಿಸೈನ್ ನೀವು ನೋಡ್ಬೋದು ಮುಂತು ಯಾವ ಥರ ಐತೆ ಅಂತ ಹೇಳಿದ್ ನೋಡೋಣ.
ಏ ಫೋಟೋ ತಗೋ.
ಈ ಕಡೆ ತಿರುಗುತ್ತಪ್ಪ.
ಫ್ರೆಂಡ್ಸ್, ನೀವು ನೋಡ್ಬೋದು.
ಅಪ್ಪಿ ನಾವು.
ಟಾಟಾ.